ಆ ಹೃದಯವಂತಕ ನಿನ್ನಂತ ಪಾಪಿಯನ್ನು ಸುಮ್ಮನೆ ಬಿಡುವುದಿಲ್ಲ.
ಹೃದಯ ಅಂತ ಹುಲಿ. ನಾನೇ ರಾಜಾದಿ ರಾಜ ರಾಜ ಹುಲಿ ಇರುವಾಗ ಅವನಾವನಲೇ ಹುಲಿ. ಒಂದೇ ಒಂದು ದಿನ ಬದುಕಿ ಬಾಳುತ್ತೀನಿ ಎಂಬ ಭರವಸೆಯಲ್ಲಿ ಇರುವ ಈ ಹೂವು ನಗುತ್ತಿರುವಾಗ ನೂರಾರು ವರ್ಷ ಈ ನನ್ನ ರೌಡಿ ಸಾಮ್ರಾಜ್ಯದಲ್ಲಿ ಅದ್ದೂರಿ ದರ್ಬಾರ ಮಾಡುತ್ತಿರುವ ಈ ದರ್ಪದ ಹುಲಿ, ಈ ಊರಿನ ದನಿ ನಾನಿರುವಾಗ ಅವನಾವನಲೇ ಕುಂಜಿ.
ಈ ದಟ್ಟ ಕಾಡಿನಲ್ಲಿ ಆ ಸೂರ್ಯ ಹೇಗೆ ಬರುತ್ತಾನೋ ಅದೇ ರೀತಿ ಆ ಹುಲಿಯ ಬಂದೇ ಬರುತ್ತಾನೆ. ಅವನು ನಿನ್ನನ್ನು ಸಾಯಿಸುವ ಮುಂಚೆ ಇಲ್ಲಿಂದ ಹೊರಟು ಹೋದರೆ ಈ ನಿನ್ನ ಜೀವವು ಉಳಿಯುತ್ತದೆ.
ಸೂಪರ್! ನಿನ್ನ ಭರವಸೆಯ ಮಳೆಯಲ್ಲಿ ಕಿವಿಯಲ್ಲಿ ಇಟ್ಟರೆ ನಾನೇನು ಮೂರ್ಖ ಎಂದು ತಿಳಿದುಕೊಂಡಿದ್ದೀರುವೆಯಾ? ಅದು ನಿನ್ನ ಮೂರ್ಖತನ. ನೋಡು ಮರಿ, ನೀನು ಇದು ಒಂದೂರಿನ ನೀರು ಕುಡಿದಿರಬಹುದು, ಆದರೆ ನಾನು ಇಡೀ ಇಡೀ ಹಾಲ್ ಸ್ಟೇಟಿನ ನೀರು ಕುಡಿದಿರುವೆನು. ಅಂದು ಅತಳ ಸುತಳ ಪಾತಾಳ ಒಂದಾದರೆ ಆ ಹರಿಹರ ಬ್ರಹ್ಮಾದಿಗಳು ದೊರಕಿಳಿದು ಬಂದರೆ ನಿನ್ನನ್ನು ಸುಮ್ಮನೆ ಬಿಡಲಾರೆ. ಬಾರಲೇ ಬಾ, ನನ್ನ ಆಸೆ ಈಡೇರಿಸು ಬಾ.
ಲೇ ಗಂಡಸ್ತನವಿಲ್ಲದ ಚೆಂಡ, ಬಿಡಲೇ ಅವಳ ಕೈಯನ್ನು. ಇಲ್ಲವಾದರೆ ಈ ನನ್ನ ಪಾಶುಪತಾಸ್ತ್ರದಿಂದ ನಿನ್ನ ರುಂಡವನ್ನು ಚೆಂಡಾಡಿ ಬಿಡುತ್ತೇನೆ.
ಯಾವನಲ್ಲ ಇವನು? ಈ ಥ್ರಿಲ್ಲರ್ ಕಿಂಗ್ ಘಟ ಸರ್ಪ ಬೆಂಕಿಯನ್ನು ಮುಟ್ಟುವವನು.
ಲೇ ರಣ ಏಡಿ, ಲೇ ರಣ ಏಡಿ, ನೀನು ಘಟ ಸರ್ಪವಾದರೆ ನಾನು ಗರಿಬಿಚ್ಚಿದ ಗರುಡ. ನಿನ್ನನ್ನು ಪೊಕ್ಕನೆ ಬಿಡಲಾರೆ. ಸೊತ್ತೋರಿನ ಬಲೆ, ರೊಚ್ಚಿಗೆದ್ದ ರೈತನ ಬಲೆ.
ಹುಲಿಯ?
ಲೇ ಹುಲಿಯ, ಹುಲಿಯನಂತೆ ಹುಲಿಯನಂತೆ ಹೆಸರಿಟ್ಟುಕೊಂಡು ಹುಲಿಯನಂತೆ ಚೀರಲು ಬರುವೆ. ಒತ್ತು ನೋಡಿ ನಿನ್ನ ರುಂಡ ಕತ್ತರಿಸಿ ಬಿಡುತ್ತೇನೆ. ಸುಮ್ಮನೆ ಅವಳನ್ನು ನನಗೊಪ್ಪಿಸ ಇಲ್ಲಿಂದ ಹೊರಟು ಹೋಗಲೇ ಮಗನೇ.
ಹೊರಟು ಹೋಗಲು ಬಂದಿಲ್ಲ ಮಗನೇ. ಇಂದು ನನ್ನ ಪಲ್ಲವಿಯನ ಕೆಳಗೆ ನನ್ನ ರೋಷವನ್ನು ಮತ್ತಷ್ಟು ಪುಟಿದೆಬ್ಬಿಸಿದೀಯಾ. ಈ ಹಚ್ಚಿದ ಉರಿಯಲೆ ನೀನು ನಿನ್ನ ಬೆನ್ನು ಕಟ್ಟಿ ಬಂದವರು ಸುಟ್ಟು ಬೂದಿ ಆಗಲೇಬೇಕು. ಅಲ್ಲಿಯವರೆಗೆ ರೈತ ವಂಶದಲ್ಲಿ ಹುಟ್ಟಿದ ನನಗೆ ಸಮಾಧಾನವೇ ಇಲ್ಲ.
ರೈತರ ಹುಲಿ.
ಅಷ್ಟೇ ಅಲ್ಲದೆ ಮಗನೇ, ಹಿಂಡು ಹುಲಿಯಾದ ಕೊಡದ ಸರದಾರನು.
ಹಿಂಡು ಹುಲಿಯ ಹಾಲು ಕುಡಿದ ಸರದಾರ. ಲೇ ಸರದಾರ, ನನ್ನನ್ನು ಮೇಲು ಕೀಳು ಎಂಬುದನ್ನು ಮರೆತು ನಮ್ಮನ್ನು ತುಚ್ಛವಾಗಿ ಕಾಣುತ್ತಿರುವೆಯಲ್ಲ, ಆದ ತಪ್ಪಿಸಿ ಮಚ್ಚು ಎತ್ತಿ ನಿನ್ನನ್ನು ಬಲಿ ತೆಗೆದುಕೊಳ್ಳದಿದ್ದರೆ ನನಗೆ ಸಮಾಧಾನ ಇಲ್ಲಲೇ ಮಗನೇ.
ಎಲೆ ಬೆಂಕಿ, ಪುಣ್ಯ ಭೂಮಿಯಾದ ಈ ಊರಲ್ಲಿ ಕರ್ಮದ ಕಟ್ಟಿಗೆಯನ್ನು ನಟ್ಟಿ ಧರ್ಮವನ್ನು ಜೀವಂತ ಸುಡುತ್ತಿರುವಿರಿ. ನಿತ್ಯ ಕೆಟ್ಟ ಕರ್ಮದಲ್ಲಿ ಕೈ ತೊಳೆಯುತ್ತಿರುವ ನಿಮ್ಮಂತ ಕಟಕ ಶ್ರೀಮಂತರ ಜಾತಕಕ್ಕೆ ಬೆಂಕಿ ಹಚ್ಚಲು ರೈತನ ರಕ್ತದಲ್ಲಿ ಹುಟ್ಟಿ ಬಂದವನೇ ಈ ಹುಲಿಯ.
ಏ ಹುಲಿಯ, ಹುಲಿಯನಂತೆ ಚೀರಲು ಬಂದರೆ ನಿನ್ನ ರುಂಡ ಕತ್ತರಿಸಿ ಅದೇ ರಕ್ತದಿಂದ ನಿನ್ನ ಮುಂಡ ಮಣ್ಣು ಮಾಡುವೆ. ಈ ಕೆರಳಿಂಗ ಕಾಳಿಂಗನ ಹತ್ತಿರ ಸಮೀಪಿಸಿದರೆ ಸುಟ್ಟು ಭಸ್ಮ ಮಾಡುವೆ ಈ ಬೆಂಕಿ.
ಈ ಹುಲಿ ಒಂದು ಸಾರಿ ಕಾಲು ಕೆದರಿ ಗುಡುಗು ಒಡೆದು ಒಂದು ಹೆಜ್ಜೆ ಮುಂದೆ ಇಟ್ಟರೆ ಮುಗಿಯಿತು. ಮುಂದೆ ಬಂದ ನಿನ್ನಂತ ನರವ್ಯಾಘ್ರರನ್ನು ಓರೆದು ತಿನ್ನುವುದೇ ನನ್ನ ಕಾಯಕ.
ನೋಡು ಹುಲಿಯ, ನೋಡು ಹುಲಿಯ, ನೋಡು ಹುಲಿ.
ಹಾಗಿದ್ದರೆ ಬಾ ರಾಜ, ಆ ಬಾನಿನಲ್ಲಿ ತೇಲಿದಂತೆ ನಾವಿಬ್ಬರು ಯಾವತ್ತಿದ್ದರೂ ಸುಖವಾಗಿರೋಣ.
ನಿನ್ನ ಇಷ್ಟದಂತೆ ಆಗಲಿ ಪಲ್ಲವಿ.
ನಮಗೂ ಚಳಿ ಐತಿ, ನಿಮಗೂ ಚಳಿ ಐತಿ. ಇನ್ನು ಬೆಳಕಲ್ದಾಗ ಇನ್ನೂ ಚಳಿ. ಹೋಗ್ಲಿ ಬಿಡಿ, ಮಾಡ್ಬಾರ್ದ್ರಿ ಯಪ್ಪ, ಮಾಡ್ಬಾರ್ದು. ಸಾಕ್ ಸಾಕ್ ಹೋಗೈತ್ ನೋಡ್ರಿ ಈ ನರ್ಸಿಂಗ್ ಕೆಲಸ. ಫೋನ್ ಮಾಡ್ತಾರ, ಬಾಯಾರ ರೆಡಿ ಅದಿರೇನು ಅಂತಾರ. ಯಾಕಂತ ಕೇಳ್ತೀವಿ, ಅರಿ ನಮ್ದು ಬಿದ್ದೋಗೈತ್ರಿ, ನೀವು ಮಾಡ್ಬೇಕು ಮಾಡ್ಬೇಕು ಅಂತಾರ. ಏನಂದ್ರೆ ಇಂಗ್ಲೀಷ್ ಹಂಗಂಗ ಬಂದು ಹಂಗಂಗ ಮಾಡಿಸ್ಕೊಂತ ಹೋಗ್ತಾರ. ನಾವೇ ಬರ್ಲಾ ನೀವೇ ಬರ್ಲಾ ಅಂತ ಕೇಳ್ತಾರ. ಏನ್ ಮಾಡೋದಂತೀನಿ, ಮಾಡ್ಬಾರ್ದ್ರಿ ಅಪ್ಪ ಈ ನರ್ಸ್ ಕೆಲಸ ಮಾಡ್ಬಾರ್ದು. ಅರೆ ಈ ಮುಕುಂದ ಎಲ್ಲೋದ ಅಂತೀನಿ, ಅವ್ನಿಗೆ ಹುಡ್ಕೋದೇ ಒಂದು ಕೆಲಸ ಆಗ್ಬಿಟ್ಟೈತ್ ನನಗೆ.
ಏ ಗೆಳತಿ, ಬಡವನಾದರೇನೋ ನಾನು ಶ್ರೀಮಂತಿಕೆಯ ಸುರುಮಳೆಯ ಸುರಿಸಿ ಸಮರಸವಾದ ಜೀವನ ಕೊಡುವೆ. ಅರಮನೆ ಇರದಿದ್ದರೇನು ಗುಡಿಸಲಿನ ನೆಮ್ಮದಿಯ ಬದುಕು ನೀಡುವೆ. ತಲೆದಿಂಬು ಇರದಿದ್ದರೇನೋ ನನ್ನ ತೋಳದಿಂಬನ ಮೇಲೆ ಮಲಗಿಸಿಕೊಂಡು ಸುಖನಿದ್ರೆ ಕೊಡುವೆ. ಏಸಿ ಇರದಿದ್ದರೇನೋ ನನ್ನ ರೋಮ ಭರಿತ ಎದೆಯ ಮೇಲೆ ಮಲಗಿಸಿಕೊಂಡು ಬೆಚ್ಚನೆಯ ವಿಶ್ರಾಂತಿಯನ್ನು ಕೊಡುವೆ. ನುಚ್ಚು ಅಂಬಲಿ ಇರದಿದ್ದರೇನೋ ಪಂಚಾಮೃತೆಯನ್ನು ಇಟ್ಟು ಐಷಾರಾಮಿ ಜೀವನಕ್ಕಿಂತ ಪ್ರೀತಿಯ ಜೀವನ ಕೊಡುವೆ. ಏಳೇಳು ಜನ್ಮಕ್ಕೂ ನೀನೇ ನನ್ನ ಗೆಳತಿಯಾಗಿ ಬಾ.
ಏ ಮುಕುಂದ, ಅಲ್ಲ ಕಣ, ಬರ್ಕೊಂಡು ಇಟ್ಕೊಂಡು ಇದ್ಯಾವ ಪೆನ್ನು ಪುಸ್ತಕ ಇಟ್ಕೊಂಡು ನೀನ್ ಯಾವ ಕವಿ ಅದೇ?
ಇದು ನಾ ಬರೆದಿದ್ದಲ್ಲೇ,
ಮತ್ತೆ ಯಾರಪ್ಪ?
ನಮ್ಮಂತ ಟೀನೇಜ್ ಹುಡುಗರಿಗೆ ಪ್ರೀತಿ ಕಹಾನಿಯ ಟಾನಿಕ್ ಕೊಡುವ ಚನ್ನಾಪುರದ ಕನಸುಗಾರ ರಮೇಶ್ ಎಚ್ ಬಡಿಗೇರ್ ಸರ್ ಅವರು ಬರೆದಿರ್ತಕ್ಕಂತ, ಅವರು ಫೇಸ್ಬುಕ್ನ್ಯಾಗ ವಾಟ್ಸಪ್ನ್ಯಾಗ ಬಿಟ್ಟಾರ.
ಮತ್ ನನಗೊಂದ್ ಸ್ವಲ್ಪ ಶೇರ್ ಮಾಡೋದು, ನಾನು ನೋಡ್ತೀನಿ ಅದು ಮುಸುಡಿಗಳು ಹೆಂಗಿರ್ತಾವಂತ.
ಶೇರ್ ಏನೋ ಮಾಡ್ತೀನಿ, ಅದ್ರದ್ದು ಬಾಬತ್ ಕೊಡ್ಬೇಕು ಮತ್ತೆ ನೀನು.
ಎಂತ ಬಾಬತ್ತು? ಯಾವ ಬಾಬತ್ತು
ಅದು ಬಿಡಿಸಿ ಹೇಳ್ಬೇಕೇನು ನಿನಗೆ?
ಹೇಳ, ನೀನ್ ಕೇಳಿದ್ರೆ ನಾ ಕೊಡ್ತೇನೆ. ನನ್ನ ರಾಜ ಹೇಳ ಅದೇನಂತ.
ಯಾಕೆ ಏನಾಯ್ತು?
ಅಲ್ಲ ಮರ, ಏನಾಯ್ತಂತ ಕೇಳ್ತೀಯಲ್ಲ, ಮಳ್ಳ ಊರ್ ಮಳ್ಳ. ಅಲ್ಲ, 3 ತಿಂಗಳಿಂದ ತಂದು ಮಾಡಿಸ್ತೀನಿ ಅಂತ ಹೇಳ್ದವನ್ ಎಲ್ಲ ಹಾಳಾಗೋಗಿದಿ ಅಂತೀನಿ.
ಈಗೇನಾಗೈತೆ? ಬಹಳ ದಿನದಿಂದ ಕರ್ಕಿ ಪಡೆದಾಗ ನಿನ್ನ ಹೊಲ ಪಾಡ ಬಿದ್ದ, ನಿನ್ನ ಹೊಲದಾಗ ಕತಿ ನೋಡಿ ಬೀಜ ಗೊಬ್ಬರ ಹಾಕಿನಂದ್ರ ಅಂತಾಪುರ ಮಂದಿ ನಿಂತು ನೋಡಬೇಕು, ಮುಕುಂದ ಯಾವ ರೀತಿ ಹೊಲ ಮಾಡಿನಲ್ಲಪ್ಪ ಅಂತ.
ಹೌದೇನು?
ಹಾ, ರಿಯಲಿ ಅಲ್ಲ, 100%.
ರಿಯಲಿ? ನನಗೆ ಯಾಕೋ ಡೌಟ್ ಬರಕತ್ತೈತಿ
ಮುಂದೆ ಸ್ವಲ್ಪ
ಯಪ್ಪ.
ಅಷ್ಟು ಮಾಡು ಮತ್ತೆ. ಇನ್ನು ಹೋಗ್ಬಿಡ.
ನೋಡು ಬಜರಂಗಿ, ಬರೀ ಕೊರಳಿರುವ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ, ಕಾಲಿಗೆ ಬೆಳ್ಳಿ ಕಾಲಂಗರ ಹಾಕಿ, ಹಣೆಗೆ ಕುಂಕುಮ ಇಟ್ಟು, ಸಿಂಧೂರ ಇಟ್ಟು ಸರ್ದಾರ್ ಹಾಕಿನಿ. ಇದಕ್ಕೆ ನೀ ಏನಂತೆ?
ನಾನು ಈ ಮಾತು ಯಾವಾಗ ಹೇಳ್ತೀನಿ ಅಂತ ಕಾಯ್ತಾ ಇದ್ದೆ ನೋಡು. ಇವಾಗ ನನಗೆ ತುಂಬಾ ಖುಷಿ ಆಯ್ತು ನೋಡು.
ಮದುವೆ ಆದ್ರೆ ನಿನ್ನಂತ ನೀವ್ ಹೇಳ್ರಿ.
ಮದ್ವೆ ಆದ್ರ ನಿನ್ನಂತ ರೈತರ ಅನ್ನತ್ತೂ ಆಗಲ್ಲ. ಅಂದ್ರೆ ನಾಟಕದಾಗ ಆಗ್ಲೇಬೇಕು, ಹಾಗೆ ಆಗ್ತೀವಿ.
ಹೌದಾ? ಹಾಗಿದ್ರೆ ಹಾಡಿ ಕುಣಿಯೋಣ ಬಾ ನನ್ನ ಚಿನ್ನದ ಗಣಿ, ರೈತನ ರಾಣಿ. ನಾನು ಜಿತೇಂದ್ರ, ನೀನು ಶ್ರೀದೇವಿ. ನಾನು ಜಿತೇಂದ್ರ, ನೀನು ಶ್ರೀದೇವಿ. ಗಿಲ್ಲಿ ಡ್ಯಾನ್ಸ್ ಆಡೋಣ ಬಾ. ನಾನು ಜಿತೇಂದ್ರ, ನೀನು ಶ್ರೀದೇವಿ.